ಚನ್ನರಾಯಪಟ್ಟಣದಿಂದ ಹರೀಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಹರೀಶ್ ಅವರೇ,
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಹರೀಶ್.
ಮಾತಾಡಿ, ಡಾಕ್ಟರ್ ಇದ್ದಾರೆ.
ಸರ್, ನಾವು ಮ್ಯಾರೇಜ್ ಆಗಿ 2 ತಿಂಗಳಾಗಿದೆ.
ಹಾಂ ಹಾಂ ಹಾಂ
ನಮ್ದು ವಯಸ್ಸು ಬಂದು 30 ವರ್ಷ.
ಹಾಂ ಹಾಂ ಹಾಂ
ಸರ್, ನಮಗೆ ಮಾಮೂಲಿ ಸೆಕ್ಸ್ ಮಾಡುವಾಗ ಬೇಗ ಇದಾಗುತ್ತೆ.
ಹ್ಞೂ ಬೇಗ ಔಟ್ ಆಗ್ಬಿಡುತ್ತೆ. ಹಾಂ ಹಾಂ ಹ್ಞೂ ಹ್ಞೂ ಅದು ಬಿಟ್ಟು ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಹೌದು. ಏನು ಸರ್? ಏನಲ್ಲ, ಅದು ಬಿಟ್ಟು ಬೇರೆ ಏನು?
ಏನಿಲ್ಲ. ನಿಮಿರಿಕೆ ಸರಿಗಾಗತ್ತಾ?
ಹಾಂ, ಆಗುತ್ತೆ.
ಗಡಸ್ತನ ಎಲ್ಲ ಸರಿಗಿರುತ್ತಾ?
ಒಂದೊಂದ್ಸಲ ಆಗುತ್ತೆ, ಒಂದೊಂದ್ಸಲ ಹಂಗೆ ಔಟ್ ಆಗುತ್ತೆ.
ಬೇಗ ಔಟ್ ಆಗ್ಬಿಡುತ್ತೆ. ಹಾಂ ಹಾಂ ಹಾಂ
ಒಂದೊಂದ್ಸಲ ಆಗದೆ ಇದು ಅದು ಇದಾಗಲ್ಲ ಹಂಗೆ.
ನಿಮಿರಿಕೆನೇ ಆಗೋದಿಲ್ಲ.
ಹ್ಞೂ ಹ್ಞೂ
ಹಾಂ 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 ಈಗ ಸುಮಾರು ವಾರಕ್ಕೆ ಎಷ್ಟು ಸಾರಿ ಸಂಭೋಗ ಮಾಡ್ತಾ ಇದ್ರಿ?
ಒಂದೊಂದ್ಸಲ ವಾರಕ್ಕೆ ಒಂದ್ಸಲ.
ಡೈಲಿ ಮಾಡ್ತಾ ಇದ್ದೀರಾ
ಇಲ್ಲ ಇಲ್ಲ ಇಲ್ಲ,
ವಾರಕ್ಕೆ 2 ಸಾರಿ 3 ಸಾರಿ?
ನಾವು 2 ತಿಂಗಳು ಒಂದ್ 2 ತಿಂಗಳು 3-4 ಸಲ ಮಾಡೋದು ಅಷ್ಟೇ.
ಹಾಂ ಅಷ್ಟೇ. ಮದುವೆ ಆಗಿ 2 ತಿಂಗಳಾಗಿರೋದು.
ಹ್ಞೂ ಹ್ಞೂ ಹೌದು.
ಯಾತಕ್ಕೆ ಪ್ರತಿದಿನ ಯಾಕೆ ಸಂಭೋಗ ಮಾಡ್ತಾ ಇಲ್ಲ, ಅಥವಾ ಆಲ್ಟರ್ನೇಟ್ ಡೇಸ್ ಯಾಕೆ ಸಂಭೋಗ ಮಾಡ್ತಾ ಇಲ್ಲ?
ಅಂದ್ರೆ ಅದು ಆ ಥರ ಆಗುತ್ತಲ್ಲ, ಅದರಿಂದ ಬೇಜಾರಾಗಿ
ಬೇಜಾರು.
ಅದೇ ನಿಮಿರಿಕೆ ಆಗ್ತಾ ಇಲ್ಲ.
ಹ್ಮ್
ಆಗುತ್ತೆ, ಅದು ಬೇರೆ ಇದಾಗುತ್ತೆ.
ಹಾಂ ಹಾಂ ಅಲ್ಲ, ಕೆಲವು ಸಾರಿ ನಿಮಿರಿಕೆ ಆಗಲ್ಲ ಅಂತ ಹೇಳಿದ್ರಿ.
ಹ್ಞೂ ಹೌದು.
ಅಂದ್ರೆ ನಿಮ್ಗೆ 2 ತೊಂದರೆ ಇದೆ, ಒಂದು ನಿಮಿರಿಕೆ ದೋಷ ಇದೆ, ಒಂದು ಎರಡನೇದು ಶೀಘ್ರಸ್ಖಲನ ಇದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಬೇರೆ ಇನ್ನೇನಾದ್ರು ಅದು ಗಾತ್ರ ಎಲ್ಲ ಸರಿಗಿದೆಯಾ ಶಿಶ್ನದು?
ಹಾಂ ಹೌದು.
ಹಾಂ ಹಾಂ ನೋಡಿ, ನಿಮಗೆ ಈ 2 ತೊಂದರೆಗಳು ಇರೋದ್ರಿಂದ, ನಿಮಿರಿಕೆ ದೋಷ ಮತ್ತು ಶೀಘ್ರಸ್ಖಲನ ಎರಡೂ ತೊಂದರೆ ಇರೋದ್ರಿಂದ ಒಂದು ಸಾರಿ ನಿಮಗೆ ಈ ಶಿಶ್ನುವಿನ ಸ್ಕ್ಯಾನಿಂಗ್ ಮಾಡಿ ನೋಡ್ಬೇಕಾಗತ್ತೆ.
ಹ್ಞೂ ಹ್ಞೂ.
ಸ್ಕ್ಯಾನಿಂಗ್ ಮಾಡ್ಬೇಕಾಗುತ್ತೆ.
ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿ ರಕ್ತ ಚಲನೆ ಚೆನ್ನಾಗಿದೆಯಾ ನೋಡ್ಬೇಕಾಗತ್ತೆ. ಜೊತೆಗೆ ನೀವು ಬಹಳ ಯಂಗ್ ಏಜ್ ಇರೋದ್ರಿಂದ 13ರಲ್ಲಿ ಇಷ್ಟು ಬೇಗ ನಿಮಗೆ ನಿಮಿರಿಕೆ ದೋಷ ಮತ್ತು ಶೀಘ್ರಸ್ಖಲನ ಬರಬಾರ್ದಾಗಿತ್ತು.
ಹ್ಮ್ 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 ಓಕೆ,
ಆದ್ದರಿಂದ ಹಾರ್ಮೋನ್ ಸ್ಟಡೀಸು ಮಾಡಬೇಕಾಗತ್ತೆ, ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಚೆನ್ನಾಗಿದೆಯಾ ಅಂತ.
ಮಾಡ್ಬೇಕಾಗುತ್ತೆ. ಹ್ಮ್ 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 ಹ್ಮ್
ಈ ಎರಡು ಪರೀಕ್ಷೆ ಮಾಡಿದಾಗ, ಅಂದರೆ ರಕ್ತ ನಳಿಕೆ ಚೆನ್ನಾಗಿದೆಯಾ ಮತ್ತು ಹಾರ್ಮೋನ್ ಚೆನ್ನಾಗಿದೆಯಾ ನೋಡಿದ್ಮೇಲೆ ಇವ್ರಿಗೆ ಏನಕ್ಕೋಸ್ಕರ ಇಷ್ಟು ಯಂಗ್ ಏಜಲ್ಲಿ ಇವ್ರಿಗೆ ನಿಮಿರಿಕೆ ದೋಷ ಆಗಿ ಈಗ ಮದುವೆ ಆಗಿ 2 ತಿಂಗಳಲ್ಲಿ ಬರೀ 3-4 ಸಾರಿ ಸಂಭೋಗ ಮಾಡಿದ್ದಾರೆ ಅಂದರೆ ಆಶ್ಚರ್ಯ ಆಗ್ತದೆ.
ಹೌದು, ಆ ಒಂದು ಹೆದರಿಕೆ ಇದೆ ಅವ್ರಿಗೆ.
ಹೌದೌದು. ಅಂದ್ರೆ ಇವೆರಡು ಪರೀಕ್ಷೆ ಮಾಡಿದಾಗ ನಮಗೆ ಕಾರಣ ಗೊತ್ತಾಗುತ್ತೆ. ಇದಕ್ಕೆ ಈ ನಿಮಿರಿಕೆ ದೋಷ ಮತ್ತು ಶೀಘ್ರಸ್ಖಲನಕ್ಕೆ ಎರಡಕ್ಕೂ ಸೇರಿ ಕೆಲವಾರು ಚಿಕಿತ್ಸೆ ಇದೆ. ಅದರಲ್ಲಿ ಪ್ರಪ್ರಥಮವಾದ್ದು ಅಂತಂದ್ರೆ ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ. ಅಂದ್ರೆ ನಿಮ್ಗೆ ಏನಾದರೂ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಇದ್ರೆ ಈ ಟೆಸ್ಟೋಸ್ಟೆರೋನ್ ಹಾರ್ಮೋನನ್ನ ಇಂಜೆಕ್ಷನ್ ಮುಖಾಂತರ ಅಥವಾ ಜೆಲ್ ಮುಖಾಂತರ ಪ್ರತಿನಿತ್ಯ ಕೊಡಬೇಕಾಗತ್ತೆ. ಎರಡನೇದು ಅಂತಂದ್ರೆ ನಿಮಿರಿಕೆ ಚೆನ್ನಾಗಿ ಆಗೋದಕ್ಕೆ, ಅಂದ್ರೆ ರಕ್ತ ಚಲನೆ ಏನಾದರೂ ಕಡಿಮೆ ಆಗಿ ನಿಮಗೆ ಸರಿಯಾಗಿ ನಿಮಿರಿಕೆ ಆಗದೆ ಇದ್ರೆ ವ್ಯಾಕ್ಯೂಮ್ ಪಂಪನ್ನು ಬಳಸಿ ಚೆನ್ನಾಗಿ ನಿಮಿರಿಕೆ ಆಗಂಗೆ ಮಾಡ್ಬೋದು.
ಬಟ್ ಎರಡಕ್ಕೂ ಒಂದು ಟೆಸ್ಟ್ ಆಗಬೇಕು ಅಂತ ತಾವು ಇನ್ನು ಎಸ್, ಇನ್ನು ಬೆಂಗಳೂರಿಂದ.
ಟೆಸ್ಟ್ ಆದ್ರೆ ಒಳ್ಳೇದು, ಯಾಕೆಂದ್ರೆ ಯಂಗ್ ಏಜ್ ಅದನ್ನು. ಇದೇ ಒಂದು 40-45 ವರ್ಷ ಆಗಿದ್ರೆ ನಾವು ಚಿಕಿತ್ಸೆ ನೇರವಾಗಿ ಹೇಳ್ಬಿಡ್ಬೋದಾಗಿತ್ತು.
ಹೌದು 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 ಹೌದು.
ಇನ್ನು ಮೂರನೇದು ಅಂದ್ರೆ ಈ PRP ಚಿಕಿತ್ಸೆ, Platelet Rich Plasma.
ಹ್ಮ್
ಅಂದ್ರೆ ಇವ್ರದೇ ರಕ್ತವನ್ನು ತೆಗೆದುಕೊಂಡು ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ನಾವು ನಿಮಿರಿಕೆನ ಸರಿಗೆ ಕೊಡ್ಬೋದು.
ಹ್ಮ್ ಹ್ಮ್ ಓಕೆ,
ಆದರೆ ಏನೇ ಆಗಲಿ ಇವರು ಪರೀಕ್ಷೆ ಮಾಡಿಸಿದ್ರೆ ಒಳ್ಳೇದು.
ಒಳ್ಳೇದು ಅಂತ.